ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಿಣಿಯರಿಗೆ, ಹೆಣ್ಮಕ್ಳಿಗೆ ಸ್ವಲ್ಪ ಎಲ್ಪ್ ಆಗೋ ಥರದ್ದು ಒಂದು ಮೂರಿಂದ ನಾಲ್ಕು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಬನ್ನಿ, ಅದು ಯಾವ್ಯಾವುದು ಟಿಪ್ಸ್ ಅಂತ ನೋಡ್ಕೊಂಡು ಬರೋಣ. ಅದರಲ್ಲಿ ಮೊದಲನೇ ಟಿಪ್ಸ್ ಬಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಇಲ್ಲಿ ಎಕ್ಸ್ಪೈರಿ ಡೇಟ್ ಆಗಿರೋದು ಒಂದು ಮಾತ್ರೆ ಶೀಟ್ ಇತ್ತು ನನ್ನ ಕಡೆ. ಸುಮ್ಮನೆ ಇದನ್ನು ಡಸ್ಟ್ಬಿನ್ನಿಗೆ ಯಾಕೆ ಬಿಸಾಕಬೇಕಂತ ಹೇಳ್ಬಿಟ್ಟು ಇದನ್ನು ರೀಯೂಸ್ ಯಾವ ಥರ ಮಾಡ್ಕೊಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಫಸ್ಟು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಬಿಟ್ಟು ನೀವು ಒಂದು ಲಟ್ಟಣಿಗೆ ಸಹಾಯದಿಂದ ಆಗ್ಬೋದು, ಅಥವಾ ಕುಟಾಣಿ ಇದ್ದರೆ ನಿಮ್ಮ ಮನೆಯಲ್ಲಿ ಅದರಿಂದ ಕೂಡ ನೀಟಾಗಿ ಇದನ್ನು ಫಸ್ಟು ನೀವು ಪೌಡ್ರು ರೂಪದಲ್ಲಿ ಮಾಡ್ಕೊಬೇಕು. ಇದು ನೀಟಾಗಿ ನಿಮಗೆ ಪೌಡ್ರು ಆಗಿ ಬರಬೇಕು. ಇದು ನೋಡಿ, ಈ ರೀತಿಯಾಗಿ ನಾನು ಮಾಡಿದ್ದೀನಲ್ವಾ, ಈ ರೀತಿಯಾಗಿ ಪೌಡ್ರು ಮಾಡ್ಕೊಬೇಕು. ಇದನ್ನ ಏನು ಮಾಡಬೇಕಪ್ಪ ಇವಾಗ ಅಂತ ಹೇಳಿದ್ರೆ, ನಿಮ್ಮ ಮನೆ ಹತ್ರ ಕೆಂಪು ಇರುವೆ ಓಡಾಡ್ತಿದ್ದಾವೆ, ಗೂಡು ಕಟ್ಟಿದೆ ಅಂತ ಹೇಳಿದ್ರೆ, ಅಲ್ಲಿ ನಿಮ್ಗೆ ಎಲ್ಲಿ ಕೆಂಪು ಇರುವೆ ಮನೆ ಹತ್ರ ಓಡಾಡ್ತಿದೆ ಅಂತ ಅನಿಸುತ್ತೆ, ಅಲ್ಲಿ ಈ ನೀವು ಮಾತ್ರೆ ಪೌಡರ್ನ ಹಾಕಿಬಿಟ್ರೆ ಸಾಕು, ಆ ಸ್ಮೆಲ್ಲಿಗೆ ನೆಕ್ಸ್ಟ್ ಬರೋದಿಲ್ಲ ಅವು. ಮತ್ತು ಮಕ್ಕಳು ಆಟ ಆಡೋದಕ್ಕೆ ಅಂತ ಹೋಗಿರುತ್ತೆ, ಆ ಟೈಮಲ್ಲೆಲ್ಲ ಕಚ್ಚಿಬಿಟ್ರೆ ಕಷ್ಟ ಅಲ್ವಾ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇನ್ನೂ ಸ್ವಲ್ಪ ಮಾತ್ರೆ ಪೌಡ್ರ್ ಉಳಿದಿತ್ತಲ್ವ ನೋಡಿ, ಅದನ್ನು ಈ ರೀತಿ ನೀರಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಫುಲ್ಲು ಅದು ನೀರಲ್ಲಿ ಫುಲ್ ಕರಗಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸ್ಪ್ರೇ ಬಾಟಲ್ ಇದ್ದರೆ ಅದಕ್ಕೆ ಇದನ್ನು ಫುಲ್ ಹಾಕ್ಕೊಳ್ಳಿ ನೀರನ್ನ. ಈ ರೀತಿಯಾಗಿ ನೀವು ಹಾಕ್ಕೊಬೇಕು. ಎಷ್ಟು ಟ್ಯಾಬ್ಲೆಟ್ ಇದ್ದರೂ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ನೀವು. ಈ ರೀತಿಯಾಗಿ ನೀವು ರೀಯೂಸ್ ಮಾಡ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿರೋ ನೀರನ್ನ ನಿಮ್ಮ ಮನೆಯಲ್ಲಿ ಪಾಟ್ ಇತ್ತು ಅಂತ ಹೇಳಿದ್ರೆ ನೋಡಿ, ಈ ರೀತಿ ಇವು ಹುಳುಗಳೆಲ್ಲ ಬಂದು ಎಲೆ ತಿಂದ್ಬಿಟ್ಟು ನಿಮಗೆ ನೀಟಾಗಿ ಗಿಡ ಬರೋದಕ್ಕೆ ಬಿಡೋದೇ ಇಲ್ಲ. ಎಲೆಗಳೇ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿದ್ರೆ ನಿಮಗೆ ಹೂವು ಬಿಡೋದು ಸ್ವಲ್ಪ ಕಡಿಮೆನೇ ಆಗಿರುತ್ತೆ. ನೀವು ಎಷ್ಟೇ ಚೆನ್ನಾಗಿ ಬೆಳೆಸ್ತಿದ್ರು ಕೂಡ ಎಲೆ ತಿನ್ನೋದಕ್ಕೆ ಅಂತಲೇ ಕೆಲವೊಂದು ಹುಳುಗಳು ಸೇರ್ಕೊಂಡ್ಬಿಟ್ಟಿರುತ್ತೆ. ನೀವೇನು ಮಾಡಿದ್ರೂ ಹೋಗ್ತಿರೋದಿಲ್ಲ ಅವು. ಈ ರೀತಿಯಾಗಿ ವಾರಕ್ಕೊಮ್ಮೆ ನೀವು ಸ್ಪ್ರೇ ಮಾಡ್ಕೊಂಡು ಬಂದು ನೋಡಿ, ಒಂದು ಹುಳು ಕೂಡ ಇರೋದಿಲ್ಲ ಗಿಡದಲ್ಲಿ. ಮುಂದಿನ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆನ ನಾವು ಬಿಡಿಸಿದಾದ್ಮೇಲೆ ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತೀವಿ. ಇದನ್ನ ಇದರಿಂದ ಏನು ಮಾಡೋದು, ಇದು ಕಸ ಅಂತ ಹೇಳ್ಬಿಟ್ಟು ನಾವು ಬಿಸಾಕ್ತೀವಲ್ವ, ಇದನ್ನು ಕೂಡ ನಾವು ರೀಯೂಸ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಫಸ್ಟು ನಾನು ಈರುಳ್ಳಿ ಸಿಪ್ಪೆಯಿಂದ ಈ ರೀತಿಯಾಗಿ ಫಸ್ಟು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಯಾಕೆಂದರೆ ಮಣ್ಣೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಹೋಗಬೇಕು. ಅದಕ್ಕೋಸ್ಕರ ನಾನು ಈ ರೀತಿ ನೀಟಾಗಿ ನಾನು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ವಾಶ್ ಮಾಡಿದಾದಮೇಲೆ ಇದನ್ನು ನಾವು ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ಬಿಸಿನೀರು ಒಳಗಡೆ ಹಾಕ್ಕೊಂಡು ನೋಡಿ ಈ ರೀತಿ ಕುದಿಸ್ಕೊಂಡು ಕಲರ್ ಚೇಂಜ್ ಆಗಬೇಕು. ನೀರ್ದು ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಬಾಯ್ಲ್ ಮಾಡ್ಕೊಬೇಕು. ಆ ರೀತಿ ಮಾಡ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ ನೀರನ್ನ ನೀಟಾಗಿ. ಇದರಲ್ಲೂ ಕೂಡ ಎಷ್ಟೆಲ್ಲ ಔಷಧೀಯ ಗುಣಗಳಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಬನ್ನಿ.
ನೋಡಿ ಎಷ್ಟು ನೀಟಾಗಿ ಎಲ್ಲ ಕಲರ್ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಕಲರ್ ಕೂಡ ಫುಲ್ಲು ಚೇಂಜ್ ಆಗಿಬಿಟ್ಟಿದೆ. ಇದನ್ನು ಇವಾಗ ಒಂದು ಕಾಫಿ ಚೋ ಸೋಸೋ ಜಾಲರಿನಲ್ಲಿ ನಾನು ಸೋಲ್ಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೀರು ಸಪ್ರೇಟು, ಸಿಪ್ಪೆ ಸಪ್ರೇಟ್ ಮಾಡ್ಕೊಬೇಕು ನಾವು. ಆ ಸಿಪ್ಪೆ ಕೂಡ ನೀವು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಕೂಡ ನೀವು ಪಾಟಲ್ಲಿ ಗಿಡಕ್ಕೆ ಹಾಕೋದ್ರಿಂದ ನಿಮಗೆ ಗೊಬ್ಬರ ಕೂಡ ಆಗುತ್ತೆ. ಸುಮ್ಮನೆ ಇದನ್ನು ಹೊರಗಡೆ ಬಿಸಾಕೋದು ಬೇಡ, ನೀವು ನೀಟಾಗಿ ಇದನ್ನು ಪಾಟಿಗೆ ಕೂಡ ಹಾಕೊಬೋದು, ಗಿಡಗಳು ಚೆನ್ನಾಗಿ ಬೆಳೀತವೆ. ನೋಡಿದ್ರಿ ಅಲ್ವಾ, ನೀರು ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಈ ನೀರನ್ನ ಏನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು ನಿಮಗೆ ಏನು ಮಾಡ್ತಾರೆ ಈ ನೀರು ತೊಗೊಂಡು ಅಂತ ಏನಾದರೂ ಯೋಚನೆ ಬರ್ತಿದೆಯಾ? ನೋಡಿ ಇವಾಗ ಈ ನೀರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು. ಈರುಳ್ಳಿ ಸಿಪ್ಪೆ ನೀರಿಂದ ಫಸ್ಟು ನಾವು ಈ ಮೆಹಂದಿ ಕಲಸೋದಕ್ಕೆ ಈ ನೀರನ್ನ ಯೂಸ್ ಮಾಡ್ಕೊಬೋದು. ಏಕೆಂದರೆ ಒಳ್ಳೆ ಕಲ್ಲರ್ ನಮಗೆ ಮೆಹಂದಿ ಕೊಡುತ್ತೆ. ನೋಡಿ ಎಷ್ಟು ಡಾರ್ಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ತಲೆಗೆ ಹಚ್ಕೊಳ್ಳೋದ್ರಿಂದ ರೂಟಿಂದ ಹಚ್ಕೊಬೇಕು ನೀಟಾಗಿ. ನಿಮಗೆ ಈ ನೀರನ್ನ ಹಚ್ಚೋದ್ರಿಂದ ನೀವು ಆನಿಯನ್ ಹೇರ್ ಆಯಿಲ್ ಏನು ಹಚ್ಚುತ್ತೀರಲ್ವ ಅದಕ್ಕಿಂತ ತುಂಬ ಹೆಲ್ಪ್ ಹೆಲ್ಪ್ ಇರುತ್ತೆ ಇದು. ಈ ರೀತಿಯಾಗಿ ನೀವು ತಲೆಗೆ ಹಚ್ಚೋದ್ರಿಂದ ದಟ್ಟವಾಗಿ ಕೂದಲು ಕೂಡ ಬೆಳೆಯುತ್ತೆ. ಇನ್ನು ಉಳಿದಿದ್ದ ನೀರನ್ನ ನೀವು ಇದರಲ್ಲಿ ತುಂಬ ಪೊಟ್ಯಾಷಿಯಮ್ ಗುಣ ಇರೋದ್ರಿಂದ ನೀವು ಗಿಡಕ್ಕೂ ಕೂಡ ಯೂಸ್ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆಯಿಂದ ಏನು ಮಾಡ್ಬೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ. ನೋಡಿ ಬೆಳ್ಳುಳ್ಳಿ ಸಿಪ್ಪೆ ನಿಮ್ಮ ಮನೆಯಲ್ಲಿ ಎಷ್ಟೇ ಇರಲಿ ಬಿಸಾಕಕ್ಕೆ ಹೋಗಬೇಡಿ. ಇದನ್ನು ಏನು ಯೂಸ್ ಮಾಡ್ತೀವಿ ನಾವು ಅಂತ ಹೇಳಿದ್ರೆ, ನೋಡಿ ಬಾಣಂತಿಯರಿಗೆ ನಾವು ಸ್ನಾನ ಆಗಿದಾದ್ಮೇಲೆ ತಲೆ ಸ್ನಾನ ಹೊಗೆ ಕೊಡ್ತೀವಲ್ವ, ಅದನ್ನು ಕೊಡೋದಕ್ಕೆ ಕೂಡ ಎಲ್ಲರೂ ಇದನ್ನು ಈರುಳ್ಳಿ ಸಿಪ್ಪೆ ಬೆಳ್ಳುಳ್ಳಿ ಸಿಪ್ಪೆ ಅಂತೂ ಯೂಸ್ ಮಾಡೇ ಮಾಡ್ತೀವಿ. ಮಕ್ಳಿಗೆ ಹೊಗೆ ಕೊಡೋದಾಗ್ಬೋದು ಮತ್ತು ಬಾಣಂತಿಯರಿಗಾಗ್ಬೋದು, ಆ ಟೈಮಲ್ಲಿ ಇದು ತುಂಬ ಯೂಸ್ ಆಗುತ್ತೆ. ಮತ್ತು ತಲೆಯಲ್ಲಿ ಏನೇನಾದರೂ ಇತ್ತು ಅಂದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಏನು ಮಾಡ್ಬೋದಪ್ಪ ಬೆಳ್ಳುಳ್ಳಿ ಸಿಪ್ಪೆನ ಅಂತ ಹೇಳಿದ್ರೆ, ಈ ರೀತಿಯಾಗಿ ಒಂದು ಕಾಟನ್ ಕರ್ಚಿಫ್ ತೊಗೊಂಡು ಅದರೊಳಗಡೆ ಬೆಳ್ಳುಳ್ಳಿ ಸಿಪ್ಪೆ ಹಾಕ್ಕೊಂಡು ನಾವು ಈ ಥರ ಪ್ಯಾಕೆಟ್ ಮಾಡಿಬಿಟ್ಟು ಮಕ್ಕಳು ಮಲಗೋ ಜಾಗದಲ್ಲಿ ದಿಂಬು ಪಕ್ಕ ಇದನ್ನ ಇಟ್ವಿ ಅಂತ ಹೇಳಿದ್ರೆ ಅವ್ರಿಗೆ ಏನಾದ್ರೂ ಶೀತ ಕಫ, ನಾವು ತಲೆನೋವು ಔಷಧಿ ಹಚ್ಚಿದ್ರು ಹಚ್ಚಿಸ್ಕೊಳ್ಳಲ್ಲ, ಅವ್ರಿಗೆ ಉಸಿರಾಡೋಕೆ ತೊಂದರೆ ಆಗ್ತಿದೆ ಅನ್ನೋ ಟೈಮಲ್ಲಿ ಇದನ್ನು ಅವ್ರ ಮೂಗು ಹತ್ರ ಬರೋ ಥರ ಇಟ್ಬಿಟ್ಟು ನೀವು ನೈಟಲ್ಲಿ ನಿದ್ದೆ ಮಾಡಿಸಿದ್ರೆ ಆರಾಮಾಗಿ ಅವರು ನಿದ್ದೆ ಮಾಡ್ತಾರೆ. ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಹೇಳಿದ್ರೆ, ಈ ಟಿಪ್ಸ್ ನಿಮಗೆ ಯಾವುದು ಯೂಸ್ ಆಗಿದೆ ಅಂತ ಹೇಳಿದ್ರೆ ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends.